ಗಾಯಕ sp balasubramaniam ರವರು ತಮಿಳಿನ ಹದಿನಾರು ಹಾಡುಗಳನ್ನು ಒಂದೇ ದಿನದಲ್ಲಿ ಹಾಗೂ ತೆಲುಗಿನ ಹನ್ನೆರಡು ಹಾಡುಗಳನ್ನು ಒಂದೇ ದಿನದಲ್ಲಿ ಹಾಡಿದ್ದಾರೆ.
ಕೇವಲ ಇಪ್ಪತ್ತೆಂಟು ವರ್ಷಗಳ ಅವಧಿಯಲ್ಲಿ ಸಾವಿರಕ್ಕೂ ಅಧಿಕ ಫಿಲಂಗಳಲ್ಲಿ ನಟಿಸಿದ ವಿಶ್ವದ ಏಕೈಕ ನಟ ಎಂದರೆ ಬ್ರಹ್ಮಾನಂದಂ. ಅವರ ಈ ಸಾಧನೆಗಾಗಿ ಅವರ ಹೆಸರನ್ನು ವಿಶ್ವ ದಾಖಲೆ ಗಿನ್ನಿಸ್ ಬುಕ್ನಲ್ಲಿ ಸೇರಿಸಲಾಗಿದೆ.
ಕನ್ನಡದ ನಟಿ Aarati ಅವರು ವಿಧಾನ ಪರಿಷತ್ನ ಸದಸ್ಯೆಯಾಗಿದ್ದರು.
ಟಿ ಮಾಲಾಶ್ರೀರವರು ಕನ್ನಡ ಚಿತ್ರರಂಗದಲ್ಲಿ ಅಗ್ರಗಣ್ಯ ನಾಯಕಿ ಎಂದು ಗುರುತಿಸಿಕೊಂಡಿದ್ದರು. ಅವರ ನಟನೆಯ ರಾಮಾಚಾರಿ, ಬೆಳ್ಳಿ ಕಾಲುಂಗುರ, ಸೋಲಿಲ್ಲದ ಸರದಾರ ಮತ್ತು ಗಡಿಬಿಡಿ ಅಳಿಯ ಈ ಚಿತ್ರಗಳಿಗೆ ಅತ್ಯುತ್ತಮ ನಾಯಕಿ ಎಂದು ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ.
ನಿಮ್ಗಿದು ಗೊತ್ತಾ? ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮೊಟ್ಟಮೊದಲ ಮಹಿಳಾ ನ್ಯಾಯಾಧೀಶೆ ಮಂಜುಳಾ ಚೆಲ್ಲೂರು. ಇವರು ಬಳ್ಳಾರಿಯವರು.